ಹಾಯ್ ಎಲ್ಲರಿಗೂ, Amitha's Kitchen and Lifestyle ಸ್ವಾಗತ. ಸ್ನೇಹಿತರೆ, ಇವತ್ತು ನಾನೊಂದು ಪೈನಾಪಲ್ ಅನ್ನು ಹಿಡ್ಕೊಂಡು ಬಂದಿದ್ದೇನೆ. ಒಳ್ಳೆ ಹಣ್ಣಾಗಿದೆ ಪೈನಾಪಲ್. ಆ ಈ ಹಣ್ಣನ್ನು ಉಪಯೋಗಿಸಿಕೊಂಡು ವರ್ಷ ಪೂರ್ತಿ ಯಾವ ರೀತಿ ಇದನ್ನು ಸ್ಟೋರ್ ಮಾಡುದು ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಅಂದ್ರೆ ಈಗ ಮಳೆಗಾಲದ ಸೀಸನ್ ಆದ ಕಾರಣ ಹೆಚ್ಚಿನವರ ತೋಟದಲ್ಲೆಲ್ಲ ಬೆಳೀತದೆ. ಹಾಗೆ ಮಳೆಗಾಲ, ಶೀತ, ಕೆಮ್ಮು ಬರ್ತದೆ ಅಂತ ಕೆಲವರು ಉಪಯೋಗಿಸುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಹಣ್ಣನ್ನು ಉಪಯೋಗಿಸಿಕೊಂಡು ವರ್ಷಾನುಗಟ್ಟಲೆ ಯಾವ ರೀತಿ ಸ್ಟೋರ್ ಮಾಡುದು ಅಂತ ನಾನು ನಿಮಗೆ ತೋರಿಸ್ತಿದ್ದೇನೆ. ಹಾಗಾದ್ರೆ ಬನ್ನಿ Amitha's kitchen ಹೋಗುವ, ರೆಸಿಪಿಯನ್ನು ನೋಡಿಕೊಂಡು ಬರುವ. ರೆಸಿಪಿ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಅನಾನಸಿನ ನೋಡಿ, ಇದರಲ್ಲಿ ಎರಡು ಗಿಡ ಉಂಟು ನೋಡಿ. ಇದನ್ನಿನ್ನು ನೆಟ್ಟರೆ ಆಯಿತು, ಇದರಿಂದ ಗಿಡ ಬರ್ತದೆ. ನೀವು ಪೇಟೆಯಿಂದೆಲ್ಲ ತಂದದನ್ನಾದರೆ ಈಗ ಮಾಡ್ಬೋದು. ಈಗ ತೆಗೆದು ಇಲ್ಲಿಂದ ಬೇರು ಬರ್ತದೆ. ಇದನ್ನು ಇನ್ನು ನೆಡಲಿಕ್ಕೂ ಆಗ್ತದೆ. ಫಸ್ಟಿಗೆ ಕಟ್ ಮಾಡಿಕೊಳ್ಳುವ. ಚೆನ್ನಾಗಿ ಉಂಟು, ದೊಡ್ಡದು ಕೂಡ ಉಂಟು. ಇವಾಗ ನಾವು ಇದನ್ನು ಕಟ್ ಮಾಡುವ. ಸ್ನೇಹಿತರೆ, ಇದು ನನಗೆ ಒಬ್ಬರು ಕೊಟ್ಟ ಪೈನಾಪಲ್ ಹೇಳಿದ್ದಾರೆ, ವ್ಲಾಗಿಗೆ ಬೇಕಾದರೆ ಹಾಕು, ನನ್ನ ಹೆಸರು ಮಾತ್ರ ಮೆನ್ಷನ್ ಮಾಡಬೇಡ, ಫೋನ್ ಮಾಡಿ ಕೇಳ್ತಾರೆ ಅಂತ. ಅನಾನಸಿನ ಹೊರಗೆ ಸಿಪ್ಪೆಲ್ಲ ತೆಗೆದಾಯಿತು. ಇವಾಗ ಇದನ್ನು ಕಟ್ ಮಾಡುವ. ಇವಾಗ ನಮಗಿಲ್ಲಿ ಈ ದಂಡು ಬೇಡ, ದಂಡನ್ನು ತೆಗೆಯುವ. ಇಲ್ಲಿ ದಂಡನ್ನೆಲ್ಲ ತಗೊಂಡಿದ್ದೇನೆ. ಇನ್ನು ಇದನ್ನು ನಾವು ಸ್ವಲ್ಪ ಚಿಕ್ಕದು ಕಟ್ ಮಾಡಿಕೊಳ್ಳುವ. ನೋಡಿ, ಪೈನಾಪಲನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ಈ ರೀತಿ ಮಾಡಿ ಇಟ್ಟುಕೊಂಡಿದ್ದೇನೆ. ಈ ರೀತಿ ಎಲ್ಲವನ್ನು ಕೂಡ ಇದೇ ರೀತಿ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ಇದನ್ನು ನಾವು ಒಂದು ಕಾಲು ಲೋಟ, ಒಂದು ಲೋಟ ಹಾಕಿದೆ. ಈಗ ಒಂದು ಕಾಲು ಲೋಟ ಸಕ್ಕರೆಯನ್ನು ಹಾಕಿಕೊಳ್ಬೇಕು. ಇವಾಗ ಅದಕ್ಕೆ ಸಕ್ಕರೆ ಮುಳುಗುವಷ್ಟು, ಅಂದರೆ ಒಂದು ಅರ್ಧ ಲೋಟದಷ್ಟು ನೀರನ್ನು ಹಾಕಿಕೊಳ್ಳುವ. ಇನ್ನು ಇದು ಚೆನ್ನಾಗಿ ಕುದಿಲಿಕ್ಕೆ ಬಿಡುವ. ಇದು ನಮಗೆ ಇಲ್ಲಿ ನೂಲು ಪಾಕ ಆಗಬೇಕು. ಇಲ್ಲಿ ಒಂದು ಸ್ವಲ್ಪ ಕಲ್ಲರಿಗೋಸ್ಕರ ಫುಡ್ ಕಲರ್ ಹಾಕಿದ್ದೇನೆ. ಒಂದು ಚಿಟೀಕೆ, ಒಂದು ಪಿಂಚ್, ಸ್ವಲ್ಪ ಎಲ್ ಯೆಲ್ಲೋಯಿಶ್ ಬರಲಿ ಅಂತ ಹಾಕಿ ಒಮ್ಮೆ ಚೆನ್ನಾಗಿ ತಿರುಗಿಸ್ಕೊಳ್ಳುವ. ಇನ್ನೂ ಇದು ಆಗಲಿಲ್ಲ, ಪಾಕ ನೂಲು ಪಾಕ ಬರಲಿಲ್ಲ. ಇಲ್ಲಿ ನೀವು ಬೇಕಾದರೆ ಕಲರ್ ಸ್ಕಿಪ್ ಮಾಡ್ಬೋದು, ಯೆಲ್ಲೋ ಕಲರ್ ಸ್ಕಿಪ್ ಮಾಡ್ಬೋದು. ಬೇಡ, ನಾನು ಅಲ್ಲಿ ಸ್ವಲ್ಪ ಹಾಕಿದ್ದು, ಹಾಕಲೇಬೇಕು ಅಂತೇನಿಲ್ಲ. ಇಕೊಳ್ಳಿ. ಇವಾಗ ಒಂದು ನೂಲು, ಇವಾಗ ನೋಡಿ ನೂಲು ಪಾಕ ಈ ರೀತಿ ಬಂದಿದೆ ನೋಡಿ. ಹೀಗೆ ನೋಡಿ ಇಷ್ಟು ಪಾಕ ಬಂದಿದೆ. ಇವಾಗ ಇದು ರೆಡಿ ಆಗ್ತಾ ಉಂಟು. ಇವಾಗ ಇದಕ್ಕೆ ನಾವು ಕಟ್ ಮಾಡಿ ಇಟ್ಟುಕೊಂಡಂಥ ಪೈನಾಪಲ್ ಹಾಕಿಕೊಳ್ಳುವ.
ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಈ ಸಕ್ಕರೆ ಪಾಕದಲ್ಲಿ ಇದು ಪೂರ್ತಿ ನೆನೆಲಿ, ಆ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನಿಮಗೆ ಸಕ್ಕರೆ ಜಾಸ್ತಿ ಬೇಕು ಅಂತಿದ್ರೆ ಜಾಸ್ತಿ ಕೂಡ ಹಾಕಿಕೊಳ್ಬೋದು. ಅನಾನಸ್ಸು ತುಂಬ ಹುಳಿ ಅಂತಿದ್ರೆ ಅನ ಹಾಕಿಕೊಳ್ಬೋದು ಜಾಸ್ತಿ ಸಕ್ಕರೆ. ಇದೊಂದು ಸ್ವಲ್ಪ ಹುಳಿ ಉಂಟು ಅನಾನಸು, ತುಂಬ ಸ್ವೀಟ್ ಇಲ್ಲ. ಹಾಗೆ ತುಂಬ ಸ್ವೀಟಲ್ಲ ಇದ್ದರೆ ಒಂದು ಅರ್ಧ ಕಪ್ ಸಕ್ಕರೆ ಹಾಕಿದರೆ ಸಾಕಾಗ್ತದೆ. ಇವಾಗ ಇದಕ್ಕೊಂದು ಕಾಲು ಟೀ ಸ್ಪೂನನ್ನು ಉಪ್ಪನ್ನು ಸೇರಿಸ್ತಿದ್ದೇನೆ. ಸ್ವೀಟು ಮತ್ತು ಹುಳಿ ಬ್ಯಾಲೆನ್ಸ್ ಆಗಲಿ ಅಂತ ಒಂದು ಸ್ವಲ್ಪ ಉಪ್ಪು ಕೂಡ ಹಾಕಿದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇನ್ನು ಇವಾಗ ನೋಡಿ ಕುದಿ ಬರ್ತಾ ಉಂಟು. ಇದನ್ನಿನ್ನು ಒಂದು ಹತ್ತು ನಿಮಿಷ ಹೀಗೆ ಬೇಯಿಸ್ಕೊಳ್ಳುವ. ನೋಡಿ ಬೇಯ್ತಾನೆ ಉಂಟು, ರಸ ಕೂಡ ಬಿಟ್ಟಿದೆ ಇದರದ್ದು, ಅನಾನಸಿಂದ ಕೂಡ ಇದರದ್ದು ರಸ ಬಿಟ್ಟಿದೆ. ನೋಡಿ ತುಂಬ ರಸ ಆಗಿದೆ ಈ ರೀತಿ. ಇನ್ನು ಇನ್ನೊಂದು ಐದು ನಿಮಿಷ ಬೇಯಿಸ್ಕೊಳ್ಳುವ ಇದನ್ನು. ಸ್ನೇಹಿತರೆ, ಇನ್ನು ಇದನ್ನು ನಾವು ಉಪಯೋಗಿಸ್ಕೊಂಡು ಎಂತ ಗೊತ್ತುಂಟಾ, ಮೆಣಸುಕಾಯಿ ಮಾಡ್ಬೋದು, ಮತ್ತು ಹಾಗಲಕಾಯಿಗೆ ಹಾಕಿ ಕೂಡ ಮಾಡ್ಬೋದು. ಹಾಗಲಕಾಯಿ ಮೆಣಸು ಮೆಣಸುಕಾಯಿ ಮಾಡ್ಬೋದು, ಮತ್ತು ಬೆಂಡೆಕಾಯಿ ಜೊತೆ ಕೂಡ ಇದನ್ನು ಹಾಕಿಕೊಂಡು ಮೆಣಸುಕಾಯಿ ಮಾಡ್ಬೋದು. ಹಾಗಲಕಾಯಿ ಜೊತೆಯಲ್ಲಿ ಹಾಕಿದರೆ ತುಂಬಾ ಒಳ್ಳೆಯದಾಗ್ತದೆ. ಮತ್ತು ಬರೀ ಅನಾನಸನ್ನು ಉಪಯೋಗಿಸಿಕೊಂಡು ಕೂಡ ಮೆಣಸುಕಾಯಿ ಮಾಡ್ಬೋದು, ತುಂಬಾ ಒಳ್ಳೆಯದಾಗ್ತದೆ. ಸುಮ್ಮನೆ ತೋಟದಲ್ಲಿ ಹಾಳಾಗುವ ಅನಾನಸನ್ನೆಲ್ಲ ಈ ರೀತಿ ಮಾಡಿ ಸ್ಟೋರ್ ಮಾಡಿ ಇಟ್ಟುಕೊಳ್ಳಿ, ತುಂಬ ಒಳ್ಳೆಯದಾಗ್ತದೆ. ಇವಾಗ ನೋಡಿ ಇದರಿಂದ ಜ್ಯೂಸ್ ಕೂಡ ಬಿಟ್ಟುಕೊಂಡಿದೆ. ಇಲ್ಲಿ ಬೇಕಾದರೆ ನೀವು ಈ ಪೈನಾಪಲನ್ನು ಮಾತ್ರ ಸೋಸಿ ಇಟ್ಟುಕೊಳ್ಬೋದು, ಜ್ಯೂಸನ್ನು ಬೇರೆ ಸಪ್ರೇಟ್ ಇಟ್ಕೊಳ್ಬೋದು. ಅನಾನಸು ತುಂಬ ಸ್ವೀಟ್ ಇದ್ದರೆ, ಇಲ್ಲ ಕರೆಕ್ಟ್ ಇದೆ ಅನಾನಸ್ ಜೊತೆ ಈ ಜ್ಯೂಸ್ ಕೂಡ ಇರಲಿ ಅಂತಿದ್ರೆ ಹಾಗೆ ಬಿಡ್ಬೋದು ನೀವು. ನಾನಿಲ್ಲಿ ಒಂದು ಸ್ವಲ್ಪ ಜ್ಯೂಸ್ ತೆಗಿತೇನೆ, ಪೂರ್ತಿ ತೆಗೆದಿಲ್ಲ, ಒಂದು ಸ್ವಲ್ಪ ಜ್ಯೂಸ್ ತೆಗಿತೇನೆ. ಜಾಸ್ತಿ ಜ್ಯೂಸ್ ಉಂಟು ಅಂದರೆ ನಮಗೆ ಇದನ್ನು ಈ ಸ್ಕ್ವ್ಯಾಷನ್ ಉಂಟಲ್ಲ, ಇನ್ನು ನಮಗೆ ಜ್ಯೂಸ್ ಎಲ್ಲ ಮಾಡಿಕೊಳ್ಬೋದು. ಒಂದು ಸ್ವಲ್ಪ ಲೆಮನ್ ಜ್ಯೂಸ್ ಹಾಕಿ ಈ ಜ್ಯೂಸ್ ಈ ಸ್ಕ್ವ್ಯಾಷನ್ನು ಸಹ ಹಾಕಿಕೊಂಡು ಆ ಜ್ಯೂಸ್ ಮಾಡೋದು ಮಾಡ್ಬೋದು, ತುಂಬಾ ಒಳ್ಳೆಯದಾಗ್ತದೆ ನೋಡಿ ಇದು ಕೂಡ. ಹಾಗೆ ಇದನ್ನು ನಾವಿನ್ನು ಸಾಕು, ನಾನೀಗ ಸ್ಟವ್ ಆಫ್ ಮಾಡ್ತಾ ಇದ್ದೇನೆ. ಈಗ ಅಲ್ಲಿ ಸ್ವಲ್ಪ ಫ್ಲೇವರಿಗೋಸ್ಕರ ಪೈನಾಪಲ್ ಎಸೆನ್ಸನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಸಾಕು. ಒಂದು ಇದನ್ನೀಗ ಸ್ಟವ್ ಆಫ್ ಆದ ನಂತರ ಇದನ್ನು ಹಾಕ್ತಾ ಇದ್ದೇನೆ. ಇದನ್ನು ಸ್ಕಿಪ್ ಮಾಡ್ಬೋದು, ಹಾಕಲೇಬೇಕು ಅಂತ ಏನಿಲ್ಲ, ಸ್ಕಿಪ್ ಮಾಡ್ಬೋದು. ಅಂದರೆ ಫ್ಲೇವರ್ ಚೆನ್ನಾಗಿರ್ತದೆ, ನಮ್ಗೆ ತಿನ್ನುವಾಗ ಉಂಟಲ್ಲ ಪೈನಾಪಲ್ ಇದ್ದು ಫ್ಲೇವರ್ ಒಳ್ಳೆ ಸಿಗ್ತದೆ. ಹಾಗೆ ಇದು ಇನ್ನು ಪೂರ್ತಿ ತಣ್ಣಗಾಗಲಿ. ಇವಾಗ ಇದು ಸ್ವಲ್ಪ ತಣ್ಣಗಾಗಿದೆ. ಇಲ್ಲಿ ನಾನು ಇದನ್ನು ಸೋಸಿಕೊಳ್ತಿದ್ದೇನೆ. ಹೀಗೆ ನೀವು ಸೋಸುದು ಬೇಡ, ಒಟ್ಟಿಗೆ ಅದರದ್ದು ರಸ ಇರಲಿ ಅಂತಿದ್ರೆ ಇಟ್ಟುಕೊಳ್ಬೋದು. ನಾನಿಲ್ಲಿ ತೆಗಿತಿದ್ದೇನೆ. ಅನಾನಸ್ ಕಾಯಿಯಿಂದಲೂ ಕೂಡ ಮಾಡ್ಬೋದು, ಸಕ್ಕರೆ ಜಾಸ್ತಿ ಹಾಕಿ. ಅನಾನಸ್ ಕಾಯಿ ಇದ್ದರೆ ನೀವು ಆ ಈ ಸಕ್ಕರೆಯ ಪಾಕದಲ್ಲಿ ಬಿಡ್ಬೋದು. ನಾನು ಸಕ್ಕರೆ ಪಾಕದಿಂದ ಇದನ್ನು ತೆಗಿತಿದ್ದೇನೆ, ಸಪ್ರೇಟ್ ಇಡ್ತಿದ್ದೇನೆ. ಇಲ್ಲಿ ನಮಗೆ ಪೈನಾಪಲ್ದು ಸ್ಕ್ವ್ಯಾಶ್ ಕೂಡ ರೆಡಿ ಆಯಿತು, ಹಾಗೆ ಅದು ಪೈನಾಪಲ್ ಕೂಡ ಹಾಗೆ. ಅನಾನಸ್ ಕ್ಯಾಂಡಿ ಪೂರ್ತಿ ತಣ್ಣಗಾಗಿದೆ. ಇದನ್ನೀಗ ನಾವು ಒಂದು ಬಾಕ್ಸಿಗೆ ಹಾಕಿಡುವ.
ಈ ರೀತಿ ಬಾಕ್ಸಿಗೆ ಹಾಕಿ ಫ್ರೀಝರಲ್ಲಿ ಇಟ್ಟರೆ ಆಯಿತು. ಬೇಕಾಗುವ ನಾವು ಉಪಯೋಗಿಸ್ಕೊಳ್ಬೋದು. ಫ್ರೀಝರಿಗೆ ಇಟ್ಟರೆ ಆಯಿತು. ಇವಾಗ ಈ ಸ್ಕ್ವ್ಯಾಶ್ ನೋಡಿ ನಮಗೆ ಎಷ್ಟು ಸಿಕ್ಕಿದೆ ನೋಡಿ. ಇದನ್ನು ಉಪಯೋಗಿಸ್ಕೊಂಡು ಜ್ಯೂಸ್ ಮಾಡ್ಬೋದು. ಈಗ ಇದನ್ನು ನಾವು ಒಂದು ಬಾಟ್ಲಿಗೆ ತುಂಬಿಸುವ. ನಿಮ್ಮ ಹತ್ರ ಗಾಜಿನ ಬಾಟ್ಲಿ ಇದ್ದರೆ ಅದಕ್ಕೆ ಹಾಕಿ ಈ ರೀತಿಯೆಲ್ಲ ಮಾಡಿ ಹಾಸ್ಟೆಲಿರುವ ಮಕ್ಕಳಿಗೆಲ್ಲ ಕೊಟ್ಟರೆ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಯಾಕಂತುಂಟ ಅವರು ಆಡಿ ಓದಿ ಎಲ್ಲ ಸುಸ್ತಾಗಿರುವಾಗ ಈ ಸ್ಕ್ವ್ಯಾಶನ್ನು ನೀರಿಗೆ ಹಾಕೋದು, ಕುಡಿಯುವುದೇ, ಆಗ ಒಂದು ಸ್ವಲ್ಪ ಎನರ್ಜಿ ಕೂಡ ಬಂದಾಗೆ ಆಗ್ತದೆ ಮಕ್ಕಳಿಗೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮಕ್ಕಳೆಲ್ಲ ಹಾಸ್ಟೆಲ್ ಇದ್ದರೆ ಕೊಡ್ಬೋದು, ತುಂಬಾ ಹೆಲ್ಪ್ ಆಗ್ತದೆ ಅವರಿಗೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಇನ್ನೊಂದು ರೆಸಿಪಿಯನ್ನು ನೋಡುವ. ಇಲ್ಲಿ ಅನಾನಸಿನ ಸಿಪ್ಪೆ ದಂಡು ಎಲ್ಲ ತೆಗೆದು ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ಕಟ್ ಮಾಡಿ ಇಟ್ಟುಕೊಂಡಂತಹ ಅನಾನಸನ್ನು ಈಗ ಮಿಕ್ಸರ್ ಜಾರಿಗೆ ಹಾಕಿ ರುಬ್ಬಿಕೊಳ್ಬೇಕು. ನೀರು ಹಾಕಲಿಕ್ಕಿಲ್ಲ, ಅಂತೆಯೇ ನಯವಾಗಿ ರುಬ್ಬಿಕೊಳ್ಬೇಕು. ರುಬ್ಬಿಕೊಂಡಂತಹ ಪೇಸ್ಟನ್ನು ಬಟ್ಟೆಗೆ ಹಾಕಿ ಸೋಸಿಕೊಳ್ಬೋದು, ಇಲ್ಲದಿದ್ದರೆ ಸ್ಟ್ರೈನರಿಗೆ ಹಾಕಿ ಕೂಡ ಸೋಸಿಕೊಂಡು ರಸ ತೆಗೆದಿಟ್ಟುಕೊಳ್ಬೇಕು. ಆ ರಸವನ್ನು ನಾವೀಗ ಇದನ್ನು ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸ್ ನೀರು ಹಾಕಿದ್ದೇನೆ. ಈಗ ಅದಕ್ಕೆ ಸಕ್ಕರೆ ಹಾಕಿಕೊಳ್ಳುವ. ಒದ್ದೆ ಇಲ್ಲದ ಲೋಟ ತಗೊಂಡಿದ್ದೇನೆ. ಅದಕ್ಕೀಗ ಒಂದೂವರೆ ಲೋಟದಷ್ಟು ಸಕ್ಕರೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಇದು ಚೆನ್ನಾಗಿ ಕರಗಲಿ ಕರಗಲಿ ಕರಗಿ ನಮಗೆ ಒಂದೆಳೆ ಪಾಕ ಎಳೆ ಪಾಕ ಆಗ್ತಾ ಬಂತು. ಈ ಥರ ಬರಬೇಕು ನೋಡಿ, ಅಂಟಂಟು ದಪ್ಪ ಅಂಟಾಗಿದೆ. ಇನ್ನೊಂದು ಸ್ವಲ್ಪ ಒಂದು ನಿಮಿಷ ಮಾಡಿಕೊಳ್ಳು, ಒಂದು ನಿಮಿಷ. ಇಲ್ಲಿ ನೋಡಿ, ಈಗ ಒಂದೆಳೆ ಪಾಕ ಆಯಿತು. ಇಲ್ಲಿ ನಾನೀಗ ಪೈನಾಪಲನ್ನು ಮಿಕ್ಸರ್ ಜಾರಿಗೆ ಹಾಕಿ ಗ್ರೈಂಡ್ ಮಾಡಿ ಅದನ್ನು ಸೋಸಿಕೊಂಡು ರಸ ತೆಗೆದಿಟ್ಟಿದ್ದೇನೆ. ಅದನ್ನೀಗ ಇದಕ್ಕೆ ಸೇರಿಸಿಕೊಳ್ಳುವ. ಸೇರಿಸಿಕೊಂಡ ನಂತರ ನೋಡಿ ಚೆನ್ನಾಗಿ ಕುದಿಯುತ್ತಾ ಉಂಟು. ಕುದಿ ಬಂದ ನಂತರ ನಾವು ಇದನ್ನೊಂದು ಹದಿನೈದು ನಿಮಿಷ ಪುನಃ ಕುದಿಸ್ಕೊಳ್ಬೇಕು. ಇದು ಅಂಟಾಗಬೇಕು, ಸ್ವಲ್ಪ ದಪ್ಪ ಜೋನಿ ಥರ ಆಗಬೇಕು. ಸ್ಕ್ವ್ಯಾಶ್ ಎಲ್ಲ ಉಂಟಲ್ಲ, ಅದೊಂದು ಸ್ವಲ್ಪ ದಪ್ಪವೇ ಅಲ್ಲ, ಆ ರೀತಿ ಆಗಬೇಕು. ಅಷ್ಟರ ತನಕ ನಾವಿಲ್ಲಿ ಕೈ ಆಡಿಸ್ತಾನೆ ಇದ್ದರೆ ಆಯಿತು. ಈಗ ನಾನಿಲ್ಲಿ ಸ್ಟವ್ ಆಫ್ ಮಾಡಿದ್ದೇನೆ, ರೆಡಿ ಆಗಿದೆ. ಸ್ಟವ್ ಆಫ್ ಆದ ನಂತರ ಇಲ್ಲಿ ಎರಡು ನಿಂಬೆಯ ರಸವನ್ನು ಹಾಕ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಯಾವತ್ತೂ ಲೈಮ್ ಜ್ಯೂಸ್ ಲೈಮ್ ಸ್ಕ್ವ್ಯಾಶ್ ಮಾಡುವಾಗ ಸ್ಟವ್ ಆಫ್, ಸಕ್ಕರೆ ಪಾಕ ಆದ ನಂತರ ಸ್ಟವ್ ಆಫ್ ಮಾಡಿದ ನಂತರವೇ ಹಾಕುವಂಥದ್ದು. ಹಾಗೆ ಇಲ್ಲಿ ಒಂದು ಸ್ಪೂನ್ನಷ್ಟು ಪೈನಾಪಲ್ ಎಸೆನ್ಸ್ ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಮಾತ್ರ ಹಾಕಿ, ಇಲ್ಲ ಸ್ಕಿಪ್ ಮಾಡ್ಬೋದು. ಅಂದರೆ ಫ್ಲೇವರ್ ಚೆನ್ನಾಗಿರ್ತದೆ, ಜ್ಯೂಸ್ ಮಾಡೋಗುಂಟಲ್ಲ ಫ್ಲೇವರ್ ಚೆನ್ನಾಗಿರ್ತದೆ. ಹಾಗೆ ಅದನ್ನು ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ.
ಆ ನಂತರ ನಾನು ಇದನ್ನೀಗ ಒಂದು ಗಾಜಿನ ಬಾಟ್ಲಿಗೆ ತುಂಬಿಸಿಡ್ತಾ ಇದ್ದೇನೆ. ಪೂರ್ತಿ ತಣ್ಣಗಾದ ನಂತರ ಗಾಜಿನ ಬಾಟ್ಲಿಗೆ ತುಂಬಿಸಿಡಬೇಕು. ನೋಡಿ, ಇದು ಬಿಸ್ಲೆರಿ ಅವರದ್ದು ಬಾಟ್ಲು ಗಾಜಿದ್ದೆ. ಹಾಗೆ ತುಂಬಿಸಿ ಇಟ್ಟು ಇದನ್ನು ನಾವು ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಟರೆ ನೆಂಟರು ಬರೋವಾಗಲೂ ಉಪಯೋಗಿಸ್ಬಹುದು. ಇಲ್ಲ ನಮಗೊಂದು ಸ್ವಲ್ಪ ಸುಸ್ತಾದಾಗೆಲ್ಲ ಇದನ್ನು ಉಪಯೋಗಿಸ್ಕೊಳ್ಬೋದು. ಅಂದರೆ ನಾವು ಮನೆಯಲ್ಲೇ ಮಾಡಿದಂಥ ಒಂದು ಸ್ಕ್ವ್ಯಾಶ್ ಅಲ್ಲ, ತುಂಬಾ ಹೆಲ್ದಿಯಾಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದ ಲೈಕ್, ಶೇರ್, ಕಮೆಂಟ್ ಮಾಡಿ. ನಾಳೆ ಹೊಸ ವೀಡಿಯೋದೊಂದಿಗೆ ಸಿಗೋಣ. ಎಲ್ಲರಿಗೂ take care, bye bye, thank you ಸ್ನೇಹಿತರೆ.